ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತಹ ಹೇಳುವಂತಹ ಸಮುದಾಯ, ಎಲ್ಲರನ್ನೂ ಒಳಿತು ಬಯಸುವಂಥ ಸಮುದಾಯ. ಮುಖ್ಯಮಂತ್ರಿ ಹೇಳಿರ್ತಾರೆ ಫೋನ್ ಮಾಡ್ಬಿಟ್ಟು ಅಲ್ಲಿ ಬರೋ ವಾಚ್ಮ್ಯಾನ್ಗೂ ಅಥವಾ ಅಲ್ಲಿರೋ ಅಧಿಕಾರಿಗೆ ಫೋನ್ ಮಾಡ್ಬಿಟ್ಟು, ರೀ ಏನ್ರಿ ಅವರು ಜನಿವಾರ ಹಾಕೊ ಬಂದಿರಂತೆ ನೋಡ್ರಿ ಕಟ್ ಮಾಡ್ರಿ ಅಂತ ಹೇಳ್ಕೊಟ್ಟಿರ್ತಾರ. ಅವನು ಯಾರು ಅಧಿಕಾರಿ ಇದ್ದಾನೆ ಅವನ ಕಪಾಲಕ್ಕೆ 4 ಬಾರಿಸಿ ಅದೇನು ಕೇಸ್ ಆಗುತ್ತೆ ನೋಡು, ನಾನು ಬರ್ತೀನಿ, ನನ್ನ ಕರೀರಿ, ನಾನೇ ಪ್ರಚೋದನೆ ಕೊಟ್ಟೆ ಅಂತಾನೆ ಹೇಳಿ, ನನ್ನ ಮೇಲೆ ಕೇಸ್ ಹಾಕ್ತೀರಾ ಹಾಕಿ. ಇಂಥ ಕೆಲವೊಂದು ನಾಮರ್ದ ಅಧಿಕಾರಿಗಳು ಮಾಡೋ ಕೆಲಸಕ್ಕೆ ಸರ್ಕಾರ ತಲೆ ಕೊಡಬೇಕು. ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಕರ್ನಾಟಕದಾದ್ಯಂತ CET ಪರೀಕ್ಷೆಗೆ 16ನೇ ತಾರೀಕಿಂದ ಆರಂಭ ಆಗಿದೆ. ಏನು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ವ್ಯಾಸಂಗ ಮಾಡಬೇಕು ಅನ್ನುವಂಥ ಉದ್ದೇಶಕ್ಕೆ CETಯನ್ನು ಬರೆದು ಅದರಲ್ಲಿ ರ್ಯಾಂಕಿಂಗನ್ನು ಪಡೆದು ಗೌರ್ಮೆಂಟ್ ಈ ಸೀಟನ್ನು ಗಿಟ್ಟಿಸ್ಕೊಂಡು ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು ಅನ್ನುವಂತಹ ಕಾರಣಕ್ಕೆ ವಿದ್ಯಾರ್ಥಿಗಳು ಪ್ರಯತ್ನ ಮಾಡ್ತಾ ಇದ್ದರೆ, ಒಬ್ಬ ಅಧಿಕಾರಿ, ಸಾರಿ ಅವನು ಅಧಿಕಾರಿ ಅಂತ ಕರಿಬಾರ್ದು, ಸೆಕ್ಯೂರಿಟಿ ಗಾರ್ಡ್ ಅಂತ ನನಗೆ ಬರ್ತಾ ಇರುವಂತಹ ಮಾಹಿತಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಆದಿಚುಂಚನಗಿರಿಗೆ ಸಂಬಂಧಪಟ್ಟಂತಹ ಒಂದು ಕಾಲೇಜ್ ಸೆಂಟರ್ನಲ್ಲಿ ಅವನು ಪರೀಕ್ಷೆ ಬರೀಲಿಕ್ಕೆ ಹೋದರೆ ಜನಿವಾರ ಹಾಕಿದ್ದಾನೆ ಅನ್ನುವಂತಹ ಕಾರಣಕ್ಕೆ ಅವನನ್ನು ಒಳಗೆ ಬಿಡದಲೆ ಜನಿವಾರವನ್ನು ಕತ್ತರಿಸಿ ಡಸ್ಟ್ಬಿನ್ ಅಂದರೆ ಕಸದ ಬುಟ್ಟಿಗೆ ಹಾಕುವಂತಹ ಮಟ್ಟಕ್ಕೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇಳಿದಿದ್ದಾನೆ ಅಂತಂದರೆ ನಮ್ಮ ದೇಶದಲ್ಲಿ ಎಂತಹ ಸ್ವಾತಂತ್ರ್ಯವನ್ನು ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೊಟ್ಟಿದ್ದೀವಿ. ನಾನು ಸೆಕ್ಯೂರಿಟಿ ಗಾರ್ಡನ್ನು ಭಾಳ ತುಚ್ಛವಾಗಿ ಏನು ಮಾತಾಡ್ತಾ ಇಲ್ಲ, ಆದರೆ ನನ್ನ ದೇಶದಲ್ಲಿ ಈ ರೀತಿಯ ಕಾನೂನು ಯಾರು ಕೊಟ್ಟಿದ್ದಾರೆ ಅವನಿಗೆ, ಈ ರೀತಿ ರೂಲ್ಸ್ ಯಾರು ಹೇಳ್ಕೊಟ್ರು, ಅವನ ಮನಸ್ಸಿನಲ್ಲಿರುವಂಥ ಒಂದು ಸಣ್ಣ ಪ್ರೊಪಗೆಂಡ ಇಟ್ಕೊಂಡು ಅವನು ಈ ಕೆಲಸ ಮಾಡಿದ್ದಾನೆ ಅಂತ ನನಗನ್ನಿಸ್ತಾ ಇದೆ. ಇದನ್ನ ರಾಜಕೀಕರಣ ಮಾಡ್ದಲೆ ಆ ವ್ಯಕ್ತಿ ಯಾರು ಅಧಿಕಾರಿ ಅಲ್ಲಿದ್ದ ಅವನ್ನ ಸಸ್ಪೆಂಡ್ ಮಾಡುವಂಥ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಇದು ಒಂದು ತಾರ್ಕಿಕ ಹಂತಕ್ಕೆ ಹೋಗುತ್ತೆ. ಅಪ್ಪಿ ತಪ್ಪಿ ಇದನ್ನ ನಾವು ರಾಜಕೀಕರಣ ಎಷ್ಟು ಮಾಡ್ತೀವೋ ಅಷ್ಟು ನ್ಯಾಯ ಸಿಗುವಂಥ ಕೆಲಸ ಆಗೋದಿಲ್ಲ. ನ್ಯಾಯ ಬಿಡಿ, ಇದು ನ್ಯಾಯ ಅನ್ನೋದಕ್ಕಿಂತ ಬೇರೆ ಮಾತೇ ಆಡಬೇಕು ಇವನಿಗೆ. ಅವನು ಮನಸ್ಸಿನಲ್ಲಿ ಎಂಥ ವಿಷ ತುಂಬಿಕೊಂಡಿದ್ದಾನೆ ಯೋಚನೆ ಮಾಡಿ. ಅಲ್ಲಪ್ಪ, ಜನಿವಾರದಿಂದ ಅವನು ಕಾಪಿ ಹೊಡಿತಾನೆ ಅಂತ KEA ಎಲ್ಲ ಹೇಳಿದೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು ಮಾಡ್ತಾ ಇದೆ? ಇದನ್ನೆಲ್ಲದಕ್ಕೂ ಮುಖ್ಯಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ, ಗೃಹ ಸಚಿವರು ಏನು ಮಾಡ್ತಾ ಇದ್ದಾರೆ, ಶಿಕ್ಷಣ ಸಚಿವರು ಏನು ಮಾಡ್ತಾ ಇದ್ದಾರೆ? ರೀ ಅಲ್ಲ ರೀ, ಅಲ್ಲಿಗೆ ಬರೋದಿಲ್ಲ ರೀ ಇದು. ಮುಖ್ಯಮಂತ್ರಿ ಹೇಳಿರ್ತಾರೆ ಫೋನ್ ಮಾಡ್ಬಿಟ್ಟು ಅಲ್ಲಿ ಬರೋ ವಾಚ್ಮ್ಯಾನ್ಗೂ ಅಥವಾ ಅಲ್ಲಿರೋ ಅಧಿಕಾರಿಗೆ ಫೋನ್ ಮಾಡ್ಬಿಟ್ಟು, ರೀ ಏನ್ರಿ ಅವರು ಜನಿವಾರ ಹಾಕೊ ಬಂದಿರಂತೆ ನೋಡ್ರಿ ಕಟ್ ಮಾಡ್ರಿ ಅಂತ ಹೇಳ್ಕೊಟ್ಟಿರ್ತಾರ. ಪೆದ್ದಂಗೆ ಮಾತಾಡ್ಬಿಡಿ. ನಾನು ಹೇಳೋದು ಇದನ್ನ ರಾಜಕೀಕರಣ ಮಾಡಬೇಡಿ, ತಾರ್ಕಿಕ ಹಂತಕ್ಕೆ ತಗೋಗಿ. ಅವನು ಯಾವನಿದ್ದಾನೆ ಅಧಿಕಾರಿ, ಅವನ ಕಪಾಲು ಕೊಡಿರಿ. ನಾನು ಹೇಳ್ತಾ ಇದ್ದೀನಿ, ಅವನು ಯಾವನ ಅಧಿಕಾರಿ ಕೆಲಸ ಮಾಡಿದಾನೆ ಅವನ ಕಪಾಲು ಕೊಡಿರಿ. ಇಂದು ಮುಂದೆ ನೋಡ್ಬೇಡಿ, ಕೇಸ್ ಆಗುತ್ತೆ ಆಗಲಿ ನೋಡೋಣ, ನೋಡ್ಕೊಬಿಡೋಣ. ಅದು ಒಂದು ಹೋಗ್ಬಿಡಿ.
ಒಂದು ನಂಬಿಕೆ ರೀ, ಅವ್ರವ್ರ ನಂಬಿಕೆ. ಇವತ್ತು ಜನಿವಾರ ಕಿತ್ತಾಕ್ಸಿದ್ರೆ ನಾಳೆ ತಾಳಿ ಕಿತ್ತಾಕ್ಸ್ತಾರೆ. ಯಾವುದೋ ಹೆಣ್ಮಗು ಮದುವೆ ಆಗಿರುತ್ತೆ ರೀಸೆಂಟಾಗಿ, ಎಕ್ಸಾಮ್ ಬರೆಯೋಣ, ಇಂಜಿನಿಯರಿಂಗ್ ಮುಗ್ಸೋಣ ಅಂತ ಏನೋ ಬಂದಿರ್ತಾಳೆ, ಅವಳದನ್ನ ಕಿತ್ತು ಬಿಸಾಕ್ತೀರಿ ನೀವು, ಬೇಕಾದ್ರೆ ಬಿಸಾಕ್ತೀರಿ ನೀವು, ಕಾಲುಂಗ್ರ ಬಿಚ್ಚಿಸ್ತೀರಿ ನೀವು, ಬಿಟ್ಟರೆ ಬಟ್ಟೆನೂ ಬಿಚ್ಚಿಸ್ತೀರ ನೀವು ಲೋಫರ್ಗಳು, ನೀವು ಅಧಿಕಾರಿಗಳು. I am so sorry, ನನಗೆ ಇವತ್ತು ಮಾತಾಡಲೇಬೇಕಾಗಿರುವಂಥ ಪರಿಸ್ಥಿತಿ ಇವತ್ತು. ಇಂಥ ಕೆಲವೊಂದು ನಾಮರ್ದ ಅಧಿಕಾರಿಗಳು ಮಾಡೋ ಕೆಲಸಕ್ಕೆ ಸರ್ಕಾರ ತಲೆ ಕೊಡಬೇಕು. ಮುಖ್ಯಮಂತ್ರಿಗಳ ವಿಚಾರಕ್ಕೆ ಬರುತ್ತೆ, ಶಿಕ್ಷಣ ಸಚಿವರ ವಿಚಾರಕ್ಕೆ ಬರುತ್ತೆ. ಮಧು ಬಂಗಾರಪ್ಪ ಅವ್ರು ಹೇಳಿದ್ದಾರೆ, ಅವ್ರ ಮೇಲೆ ಸೂಕ್ಷ್ಮವಾದ ಕ್ರಮವನ್ನು ತಗೋತೀವಿ, ತೀಕ್ಷ್ಣವಾದ ಕ್ರಮವನ್ನು ತಗೋತೀವಿ, ಅವ್ರ ಮೇಲೆ ಏನು ಮಾಡಬೇಕು ಆ್ಯಕ್ಷನನ್ನು ತಗೊಳ್ಳೋಂಥ ಕೆಲಸ ಮಾಡ್ತೀವಿ ಅಂತ. ಯಾವ ಧರ್ಮಕ್ಕೂ ನಂಬಿಕೆ ಅಪನಂಬಿಕೆ ಮಾಡಬಾರ್ದ್ರಿ. ದಮ್ ಇದೆಯಾ ನಿಮಗೆ? ಸಿಖ್ ಧರ್ಮದ ಟರ್ಬನ್ ಕಟ್ಕೊ ಬತ್ತಲ್ಲ, ಅದನ್ನ ಬಿಚ್ಚಿಸ್ಬಿಟ್ಟು ಎಕ್ಸಾಮ್ ಕಳ್ಸಕ್ಕೆ ದಮ್ ಇದೆಯಾ? ಆ್ಯಕ್ಚುಲ್ ಆಗಿ ಹೇಳ್ಬೇಕು ಅಂತಂದರೆ ಅಲ್ಲಿ ಕಾಪಿ ಚೀಟಿ ಹಿಡಿತು ಈಸಿಯಾಗಿ ಹೋಗ್ಬೋದು. ಇದೆಯಾ ತಾಕತ್ತು, ದಮ್ಮು, ಧೈರ್ಯ ಇದೆಯಾ ನಿಮ್ಗಳಿಗೆ, ನಿಮ್ಮ ಯೋಗ್ಯತೆಗೆ? ಲಂಚ ಕೊಟ್ಟು ಬಂದು ಸೇರ್ಕೊಳ್ಳೋ ಅಧಿಕಾರಿಗಳು ನಿಮಗೆ ಎಷ್ಟು ದರ್ಪ ಇರಬೇಕಾದ್ರೆ ಅವನು ಕಷ್ಟಪಟ್ಟು ಓದ್ಕೊ ಬಂದಿರ್ತಾನೆ, ಅವ್ನಿಗೆ ಎಷ್ಟಿರ್ಬೇಕು? ಡಸ್ಟ್ಬಿನ್ಗೆ ತೆಗೆದಾಕ್ತಾರಂತೆ, ಡಸ್ಟ್ಬಿನ್ಗೆ. ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಲಿ ಯಾರು ಪ್ರತಿಭಟನೆ ಮಾಡ್ಲಿಕ್ಕೆ ಹೋದಂತಹ ಬ್ರಾಹ್ಮಣ ಮುಖಂಡರು ಯಾರಿದ್ದಾರೆ ಅವರು, ನೀವು ಇಲ್ಲ, ನೀವು ಕಪಾಲಕ್ಕೆ ಬಿಡಬೇಕಿತ್ತು ನಾಲ್ಕು ಅವನಿಗೆ. ಅವ್ನು ಯಾರು ಅಧಿಕಾರಿ ಅವ್ನ ಕೈಗೆ ಸಿಕ್ಕಿದ್ರೆ ಏನು ಮಾಡ್ತಾರೆ ಆಮೇಲೆ ನೋಡೋಣ ಅದನ್ನ. ಏನು ಅನ್ಕೊಬಿಟ್ಟಿದ್ದಾರೆ ಇವರು? ಈ ದೇಶದಲ್ಲಿ ಏನು ಸಂವಿಧಾನ ಇಲ್ವಾ? ಈ ದೇಶದಲ್ಲಿ ಫ್ರೀಡಮ್ ಆಫ್ ರಿಲಿಜನ್ ಇಲ್ವಾ? ನೀನು ಇಷ್ಟ ಬಂದಂಗೆ ನೀನು ಮಾಡ್ಕೊ ಓಡಾಡ್ಬಿಡೋದನ್ನ? ನನಗೆ ಗೊತ್ತಾಗ್ತಿಲ್ಲ ಏನಾಗ್ತಿದೆ ಅಂತೇಳಿ. ನಾನು ಹೇಳ್ತೀನಿ, ಮುಖ್ಯಮಂತ್ರಿಗಳು ನೇರವಾಗಿ ಹೇಳ್ಬೇಕು, ಅವ್ನು ಯಾರು ಅಧಿಕಾರಿ ಮಾಡಿದ ಸಸ್ಪೆಂಡ್ ಮಾಡ್ರಿ ಅಂತ ಹೇಳ್ಬೇಕು. ಬರೀರಿ, ಸಸ್ಪೆನ್ಷನ್ ಬರೀರಿ, ಅವ್ನು ಇರಲಿ ಅವ್ನ ಮನೇಲಿ. ಸರ್ಕಾರದಿಂದ ಮುಂದಕ್ಕೆ ಅವ್ನು ಸಿಗುವಂಥ ಪೆನ್ಷನ್ಗಳು, ಅವ್ನಿಗೆ ಸವಲತ್ತುಗಳನ್ನೆಲ್ಲ ಕಡಿವಾಣ ಹಾಕ್ಲಿ ಅವನಿಗೆ. ಯಾರು ವಾಚ್ಮ್ಯಾನ್ ಮಾಡ್ದ ಅಂತ ಹೇಳ್ತಾ ಇದ್ದಾರೆ, ವಾಚ್ಮ್ಯಾನ್ ಮಾಡಿದ್ರೆ ಅವನು ಕಪಾಲಕ್ಕೆ ಸೇರಿಸಿ ನಾಲ್ಕು ಬಿಟ್ಟು ಕಳಿಸಿ ಅವನಿಗೆ. ಕಷ್ಟಕ್ಕೆ ಬಂದಿರ್ತಾನೆ ಕೆಲಸ ಮಾಡೋಕ್ಕೆ, ಅವ್ನ ಮನಸ್ಸಲ್ಲಿ ಇಲ್ಲದೆ ಇರೋ ಪ್ರಪಗೆಂಡ ತುಂಬ್ಕೊ ಬಂದು ಕೆಲಸ ಮಾಡೋಕ್ಕಲ್ಲ ಅವನಿಗೆ ಕೆಲಸ ಕೊಟ್ಟಿರೋದು. ಯಾವುದೇ ಇದಾಗಲಿ, ಯಾವುದೇ ಸಮುದಾಯ ಆಗಲಿ, ಯಾವುದೋ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿ ಇಟ್ಕೊಂಡು ಇವರು ಜನಿವಾರ ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕ್ತೀರಾ ಅಂತಂದ್ರೆ ಎಲ್ರಿ ಇದ್ದೀರಿ? ಯಾವ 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 ಪೀಳಿಗೆಯಲ್ಲಿ ಇದ್ದೀವಿ? 2025ರಲ್ಲಿ ಇದ್ದೀವಿ ನಾವು. ಇವತ್ತಿಗೂ ನಾವು ಒಂದು ಸಾಮಾನ್ಯ ಜ್ಞಾನ ಬೆಳೆಸ್ಕೊಂಡಿಲ್ಲ ಅಂತಂದ್ರೆ ಇನ್ನೆಲ್ಲಿಗೆ ಹೋಗ್ಬೇಕು? ಒಗ್ಗಟ್ಟಿಲ್ಲ, ಹೊಡೆದಾಡ್ತಾ ಇದ್ದೀವಿ, ಗುದ್ದಾಡ್ತಾ ಇದ್ದೀವಿ, ಇನ್ನೆಲ್ಲಿಗೆ ಹೋಗ್ಬೇಕು? ಯೋಚನೆ ಮಾಡಬೇಕು. ಯೋಚನೆ ಮಾಡಬೇಕಾಗಿರುವಂಥ ಸ್ಥಿತಿ ಇವತ್ತು ಬಂದುಬಿಟ್ಟಿದೆ. ಈ ದೇಶದಲ್ಲಿ ಬ್ರಾಹ್ಮಣನಾಗಿ ಅವನು ಜನಿವಾರ ಹಾಕೊಂಡು ಎಕ್ಸಾಮ್ ಬರೀಲಿಕ್ಕೆ ಅವಕಾಶ ಇಲ್ಲ ಅಂತಂದರೆ I am really sorry, ಈ ದೇಶದ ಬುನಾದಿ ಗಟ್ಟಿಯಾಗಿಲ್ಲ ಅಂತ. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತಹ ಹೇಳುವಂಥ ಸಮುದಾಯ, ಎಲ್ಲರನ್ನೂ ಒಳಿತು ಬಯಸುವಂಥ ಸಮುದಾಯ ಇವತ್ತು ಇಷ್ಟರ ಮಟ್ಟಿಗೆ ನೋವಿನಲ್ಲಿರ್ಬೇಕಾ?
ಯಾರಿದಾನೋ ಅಲ್ಲಿ ಅಧಿಕಾರಿ ಅಥವಾ ಸೆಕ್ಯೂರಿಟಿ ಗಾರ್ಡ್ ಏನು ಮಾಡಿದ್ನೋ ನನಗೆ ಗೊತ್ತಿಲ್ಲ. ಇದ್ರ ವಿಚಾರ ಕಂಪ್ಲೀಟ್ ಆಗಿ ಕ್ಲಾರಿಟಿ ಎಲ್ಲೂ ಸಿಗ್ತಾ ಇಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಒಂದೊಂದು ಥರ ವಿಡಿಯೋ ಬರ್ತಾ ಇದೆ, ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಇನ್ನೊಂದು ಥರ ವಿಡಿಯೋ ಬರ್ತಾ ಇದೆ. ಇದು ಕಾಂಗ್ರೆಸ್ ಸರ್ಕಾರ ಕಾರಣ ಅಂತ ಒಂದಷ್ಟು ಜನ ಯಾರೋ ಅವಿವೇಕಿಗಳು ಮಾತಾಡ್ತಾ ಇದ್ದಾರೆ. ಅದೇ ಈಗ ಬಿಜೆಪಿ ಸರ್ಕಾರ ಇದ್ಬಿಟ್ಟಿದ್ರೆ ಏನು ಮಾಡ್ತಿದ್ರಿ? ಕೇಂದ್ರದಲ್ಲಿ ಇದ್ದೀರಲ್ಲ, ಇದಕ್ಕೇನಾದ್ರು ಒಂದು ಸ್ಟ್ರಿಕ್ಟ್ ಆಗಿ ಆಕ್ಷನ್ ಇರೋಂಥ ಒಂದು ಕಾನೂನು ತಗೊಬನ್ನಿ ನೋಡೋಣ. ಯಾರ ಪರವಾಗಿಯೂ ಇಲ್ಲ, ಯಾರ ವಿರುದ್ಧವಾಗಿಯೂ ಇಲ್ಲ. ಇದನ್ನು ರಾಜಕೀಕರಣ ಮಾಡಿದ್ರೆ ಇದು ರಾಜಕೀಯವಾಗಿ ಯಾರೋ ಇನ್ನೊಬ್ರು ಲಾಭ ತಗೋತಾರೆ, ಮೈಲೇಜ್ ತಗೋತಾರೆ ಅಷ್ಟೇ ಬಿಟ್ರೆ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗೋದಿಲ್ಲ. ಸರ್ಕಾರ ಈಗ ಮಾಡಬೇಕಾಗಿರುವಂಥದ್ದು ಇಷ್ಟೇ. ಯಾರೊಬ್ಬ ಅಧಿಕಾರಿ ಇದ್ದಾನೆ, ಆ ನಾಲಾಯಕನ ನೀನು ಕೆಲಸ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ, ನೀನು ನಾಮರ್ದ, ನೀನು ಯಾವುದೇ ಕಾರಣಕ್ಕೂ ಎಲ್ಲೂ ಕೆಲಸ ಮಾಡುವಂತಹ ಅಧಿಕಾರ ಹಕ್ಕು ನಿನಗಿಲ್ಲ ಅಂತೇಳಿ ಅವನ ಕೆಲಸದಿಂದ ವಜಾ ಮಾಡಿ ಮನೆಗೆ ಕಳಿಸಿ. ಅಲ್ಲಿ ಯಾರು ಪ್ರತಿಭಟನೆಗೆ ಹೋಗಿದ್ದೀರಿ, ಧಿಕ್ಕಾರ ಕೂಗಬೇಡಿ, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಡಿ, ಪ್ರಯೋಜನನೇ ಇಲ್ಲ. ಅವನು ಯಾರು ಅಧಿಕಾರಿ ಇದ್ದಾನೆ ಅವನ ಕಪಾಲಕ್ಕೆ 4 ಬಾರಿಸಿ ಅದೇನು ಕೇಸ್ ಆಗುತ್ತೆ ನೋಡ್ಕೊ. ನಾನು ಬರ್ತೀನಿ, ನನ್ನ ಕರೀರಿ, ನಾನೇ ಪ್ರಚೋದನೆ ಕೊಟ್ಟೆ ಅಂತಾನೆ ಹೇಳಿ, ನನ್ನ ಮೇಲೆ ಕೇಸ್ ಹಾಕ್ತೀರಾ ಹಾಕಿ. ಆದರೆ ಒಂದು ಸಮುದಾಯಕ್ಕೆ ಮಾಡಿದಂಥ ಅಪಮಾನ ಇಡೀ ಸಮುದಾಯ ಇವತ್ತು ತಲೆ ತಗ್ಗಿಸಬೇಕಾಗಿರುವಂತಹ ಪರಿಸ್ಥಿತಿಯಲ್ಲಿ ಬಂದಿದೆ. ಆ ಹುಡುಗನಿಗೆ ಮರುಪರೀಕ್ಷೆ ಕೊಡುವಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಅಂದರೆ ಅವ್ರ ಇಲಾಖೆಗೆ ಬರದೇ ಇರ್ಬೋದು, ಆದರೂ ಅವ್ರು ಆ್ಯಕ್ಷನ್ ತಗೊಳ್ಳುವಂತಹ ಒಂದು ಧೈರ್ಯ ಮಾಡಿದ್ದಾರೆ. Yes, we have to appreciate it ಅಲ್ಲ. ಇದಕ್ಕೆ ಮುಖ್ಯಮಂತ್ರಿಗಳು ಕೂಡ ಏನು ರೆಸ್ಪಾನ್ಸ್ ಕೊಡ್ತಾರೆ ನೋಡೋಣ. ಇದರಲ್ಲಿ ರಾಜಕೀಯ ಬೆಳೆಸುವಂಥ ಅಗತ್ಯತೆ ಇಲ್ಲ. ಆದರೆ ಯಾರೀ ಕಚಡ ಅಧಿಕಾರಿ ಇದ್ದಾನೆ ಅವನ ಕಪಾಲಕ್ಕೆ ಹೊಡೆದು ಮನೆಗೆ ಓಡಿಸುವಂಥ ಕೆಲಸ ಮಾಡಿ. ಈ ವಿಚಾರ ಏನೇನಾಗುತ್ತೆ ಅನ್ನುವಂಥ ಅಪ್ಡೇಟನ್ನು ನಾನು ನಿಮ್ಗೆ ಕೊಡ್ತೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗೆ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.